ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ನಾನಿವತ್ತು ಹೀರೆಕಾಯಿಲಿಂದ ಸೂಪ್ ಯಾವ ರೀತಿ ಮಾಡೋದನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವು ದಿನನಿತ್ಯ ತರಕಾರಿಗಳನ್ನು ಯೂಸ್ ಮಾಡ್ತೀವಲ್ಲ ಫ್ರೆಂಡ್ಸ್, ಹಂಗೆ ಊಟಕ್ಕೆ ಅದೇ ರೀತಿಯಾಗಿ ನಾವು ಯಾವುದೇ ಔಷಧಿಗಳಿಲ್ದಲೇ ಕೇವಲ ಸೂಪ್ ಮಾಡ್ಕೊಂಡು ಕುಡಿದು ನಾವು ಏನು ಮಾಡ್ಬೋದು, ವೇಟ್ ಲಾಸ್ ಆಗ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ಒಂದು ಸ್ವಲ್ಪ ಹಾಕಿದ್ದೀನಿ. ಹೀರೆಕಾಯಿನ ಚೆನ್ನಾಗಿ ವಾಶ್ ಮಾಡಿ ತೊಳೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದರಿಂದ ತುಂಬಾ ವೇಟ್ ಲಾಸ್ ಆಗುತ್ತೆ, ನಮಗೆ ಎನರ್ಜಿ ಬ ಸಿಗುತ್ತೆ, ಕ್ಯಾಲ್ಶಿಯಮ್ಮು, ವಿಟಮಿನ್ಸು, ನಮ್ಮ ದೇಹಕ್ಕೆ ಏನು ಪ್ರೋಟೀನ್ಸ್ ಏನು ಬೇಕಾಗಿದೆ ಎಲ್ಲನೂ ಸಿಗುತ್ತೆ ನೋಡಿ. ಅರ್ಧ ಒಂದು ಅರ್ಧ ಸ್ಪೂನು ಅಜ್ವಾನ್ ಹಾಕಿದ್ದೀನಿ, ಒಂದು ಸ್ಪೂನು ಕಾಳು ಮೆಣಸು ಫ್ರೆಂಡ್ಸ್. ಹಂಗೆ ಇದನ್ನು ಜೀರಿಗೆ ಎರಡು ಸ್ಪೂನ್ ಫ್ರೆಂಡ್ಸ್, ಮತ್ತು ಕೊತ್ತಂಬರಿ ಕಾಳು ನಾಲ್ಕು ಸ್ಪೂನ್ ಹಾಕಬೇಕು ಫ್ರೆಂಡ್ಸ್. ಇದನ್ನೆಲ್ಲ ಮತ್ತು ಟೂ ಲೀಟ್ರ್ ನೀರು ಹಾಕ್ಬೇಕು ಫ್ರೆಂಡ್ಸ್. ಇದನ್ನು ಮಾಡಿ ನಾವು ಸೂಪ್ ಮಾಡಿಕೊಂಡು ನಿಮ್ಮ ಕೈಯಾರೆ ನೀವೇ ಮಾಡ್ಕೊಂಡು ಕುಡೀರಿ, ನಿಮ್ಮ ವೆಯ್ಟು ತುಂಬಾ ಲಾಸ್ ಆಗುತ್ತೆ ಫ್ರೆಂಡ್ಸ್, ಯಾವುದೇ ಡೌಟ್ ಬೇಡ. ಎಷ್ಟು ಈಸಿಯಾಗಿ ನೀವು ವೆಯ್ಟು ಲಾಸ್ ಆಗ್ತೀರಂತ ಹೇಳೋಕ್ಕೆ ಆಗಲ್ಲ. ಸಾಲ್ಟು ಫ್ರೆಂಡ್ಸ್, ಇದು ಸಾಲ್ಟು ರುಚಿಗೆ ತಕ್ಕಷ್ಟು ಹಾಕ್ಬೇಕು ಫ್ರೆಂಡ್ಸ್. ನಿಜವಾಗ್ಲೂ ಮಿರಾಕಲ್ಲೇ ಅಂತ ಹೇಳ್ಬೋದು. ಇಷ್ಟು ಈಸಿಯಾಗಿ ನಾವು ಯಾವುದೇ ಎಕ್ಸಸೈಸ್ ಇಲ್ದೇ ಮತ್ತು ಯಾವುದೇ ಜಿಮ್ಮಿಗೆ ಹೋಗ್ಲಾರ್ದೇ ಮತ್ತು ಎಷ್ಟು ಈಸಿಯಾಗಿ ನಾವು ವೆಯ್ಟ್ ಲಾಸ್ ಆಗ್ಬೋದಂತಂದರೆ ನೀವು ಮಾಡಿದಾಗೇ ನಿಮಗೆ ಗೊತ್ತಾಗುತ್ತೆ. ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆ ಒಂದು ಸ್ಪೂನ್ ಹಾಕಬೇಕು ಫ್ರೆಂಡ್ಸ್. ಇದನ್ನು ಹಾಕಿಬಿಟ್ಟು ಟೂ ಲೀಟ್ರ್ ನೀರು ಹಾಕಿ ಇದು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಇದನ್ನು ನಾವು ಕುಡಿಯೋದ್ರಿಂದ ಒಂದು ನಿಂಬೆಹಣ್ಣು ಆ್ಯಡ್ ಮಾಡಿಕೊಂಡು ಇದನ್ನು ಕುಡಿಬೇಕು ಫ್ರೆಂಡ್ಸ್. ಸಣ್ಣ ಕುತ್ಕೊಂಡು ನೀಟಾಗಿ ಜಿಪ್ ಮಾಡ್ಕೊತ ಕುಡಿಬೇಕು ಫ್ರೆಂಡ್ಸ್. ಯಾವುದೇ ಅವಸರದಿಂದ ಕುಡಿಬೇಡಿ, ಅದು ಚೆನ್ನಾಗಿ ವೆಯ್ಟ್ ಲಾಸ್ ಆಗಬೇಕಂದ್ರೆ ನೀವು ಕುತ್ಕೊಂಡೇ ಕುಡಿಬೇಕಾಗುತ್ತೆ. ಆಗ ನೋಡಿ, ನಾನು ಎರಡು ಲೀಟ್ರ್ ನೀರು ಹಾಕ್ತಿದ್ದೀನಿ. ಈಗ ಅದನ್ನು ಕಾಸಕ್ಕಿಡಬೇಕು ಫ್ರೆಂಡ್ಸ್. ಇದೆಲ್ಲ ನೋಡಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ವೆಯ್ಟ್ ಲಾಸ್ ಆಗ್ತೀರಾ. ಎಷ್ಟು ನೀವು ಎಷ್ಟೇ ದಪ್ಪವಾಗಿರ್ರಿ, ಹೇಗೆ ಇರಿ, ಆದರೆ ಇದನ್ನು ಕುಡಿದ ಮೇಲೆ ನಮ್ಮ ಕೊಲೆಸ್ಟ್ರಾಲ್ ಎಲ್ಲ ನಮ್ಮ ಇದು ಮೋಷನ್ ಮೂಲಕ ಹೋಗುತ್ತೆ, ಮತ್ತು ಪಿಂಪಲ್ಸ್ ಮೂಲಕ ಹೋಗುತ್ತೆ, ಸ್ವೆಟ್ ಮೂಲಕ ಹೋಗುತ್ತೆ. ಎಲ್ಲನೂ ಒಂದಲ್ಲ ಒಂದು ರೀತಿ ನಮ್ಮದೆಲ್ಲ ಕೊಲೆಸ್ಟ್ರಾಲ್ ಎಲ್ಲ ಕರಗಿ ಕರಗೋಗ್ಬಿಡುತ್ತೆ ಫ್ರೆಂಡ್ಸ್. ಯಾವುದೇ ಟಯರ್ಡ್ ಇರಲ್ಲ, ನಾವು ಈಸಿಯಾಗಿ ರೆಸ್ಟ್ ಮಾಡ್ಕೊತಲೇ ವೆಯ್ಟ್ ಲಾಸ್ ಮಾಡ್ಕೋಬೋದು. ಎಷ್ಟು ಈಸಿಯಾಗಿ ಅಂದರೆ ಇದು ನಂಬೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಮಿಲ್ಕ್ ಶೇಕ್ ಬೇಡ, ಯಾವುದೇ ಪೌಡ್ರ್ ಬೇಡ, ಏನು ಬೇಡ ಫ್ರೆಂಡ್ಸ್. ಮನೆಯಲ್ಲಿ ನಾವು ಏನು ಧೈರ್ಯ ಏನು ಗೊತ್ತಾ, ನಾವು ಮನೆಯಲ್ಲಿ ದಿನಾ ಯೂಸ್ ಮಾಡ್ತಕ್ಕಂಥವನ್ನೇ ನಾವು ಯೂಸ್ ಮಾಡಿಬಿಟ್ಟು ಸೂಪ್ ತಯಾರಿಸ್ಕೊಂಡು ನಮ್ಮ ಕೈಯಾರೆ ನಾವೇ ವೆಯ್ಟ್ ಲಾಸ್ ಮಾಡ್ಕೊತೀವಲ್ಲ, ಯಾವ ಯಾವುದೇ ಒಂದು ಮೆಡಿಷನ್ ಇಲ್ದೇ ಅದು ಗ್ರೇಟ್ ಫ್ರೆಂಡ್ಸ್ ಫ್ರೆಂಡ್ಸ್. ಯಾಕಂದ್ರೆ ನಮಗೆ ಬೇರೆಯವ್ರ ಹತ್ರ ಟ್ಯಾಬ್ಲೆಟ್ ತಗೊಂಡು ಏನೋ ಪೌಡ್ರ್ ತಗೊಂಡು ಆಮೇಲೆ ಹೆಲ್ತ್ ಇಶ್ಯೂಸ್ ಆಗಬಹುದು. ಆದರೆ ಇದನ್ನು ನಾವು ಕುಡಿಯೋದ್ರಿಂದ ನಮ್ಮದು ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ನಾವು ವೆಯ್ಟ್ ಲಾಸ್ ಆಗ್ತೀವಿ, ಮತ್ತು B P, sugar, thyroid, skin allergy ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್.
ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಎಷ್ಟೇ ವೆಯ್ಟ್ ಇದ್ದರೂ ಕೂಡ ನಾವು ಸ್ಲಿಮ್ ಆಗಿಬಿಡ್ತೀವಿ. ಯಾಕಂದರೆ ಇದು ತರ್ಟಿ ಟೂ ಡೇಸ್ ಚಾಲೆಂಜ್ ಅಲ್ಲ ಫ್ರೆಂಡ್ಸ್. ಒಂದೊಂದು ದಿನ ಒಂದೊಂದು ವೆಜಿಟೇಬಲ್ಸು ಮತ್ತು ಒಂದೊಂದು ಸೊಪ್ಪುಗಳಿಂದ ಮಾಡ್ತಕ್ಕಂಥದ್ದು. ಎಷ್ಟು ಬೇಗ ವೇಟ್ ಲಾಸ್ ಆಗ್ತೀವಿ ಅಂತಂದರೆ ನಿಮ್ಮ ಕಣ್ಣು ನಿಮ್ಮನ್ನೇ ನಂಬೋಕ್ಕಾಗಲ್ಲ, ಅಷ್ಟು ವೇಟ್ ಲಾಸ್. ನೋಡಿ, ದಪ್ಪವಾಗಿದ್ದಾಗ ಬೆನ್ನೋವು ಬರುತ್ತೆ, ಬ್ಯಾಕ್ ಪೇನ್ ತುಂಬಾ ಇರುತ್ತೆ, ಮತ್ತು ತುಂಬಾ ಟಯರ್ಡ್ ಆಗ್ತಿರ್ತೀವಿ. ಹಂಗೆ ಯಾವುದೂ ಇರಲ್ಲ ಫ್ರೆಂಡ್ಸ್. ಅಂದರೆ ಒಂದೇನೆಂದರೆ ನಮಗೇನಾದರೂ ಫಸ್ಟಿಗೆ ಬೆನ್ನೋವು ಇದ್ದರೆ, ಫಸ್ಟಿಗೆ ನಮಗೇನಾದರೂ ಅಲರ್ಜಿ ಇದ್ದರೆ ಅದು ನಮ್ಮ ಥರ್ಟಿ ಟೂ ಡೇಸಲ್ಲಿ ಬಂದೋಗುತ್ತೆ ಫ್ರೆಂಡ್ಸ್. ಅದನ್ನು ನಾವು ಭಯ ಪಡೋದು ಬೇಡ. ಯಾವುದೇ ಒಂದು ಇಂಜೆಕ್ಷನ್ನು ಟ್ಯಾಬ್ಲೆಟ್ ಯಾವುದೇ ತಗೋಬಾರ್ದು ಫ್ರೆಂಡ್ಸ್. ಈಸಿಯಾಗಿ ಅದನ್ನು ನಾವು ಥರ್ಟಿ ಟೂ ಡೇಸ್ ಸಹಿಸ್ಕೊಂಡಿವಿ ಅಂತಂದರೆ ನಾವು ವೇಟು ಲಾಸ್ ಆಗ್ತೀವಿ, ನಮ್ಮ ರೋಗ ಏನಿರುತ್ತೆ ಅದೆಲ್ಲನೂ ಅಲರ್ಜಿ ಸಮಸ್ಯೆ ಆಗಿರ್ಬೋದು, ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಮೂವತ್ತೆರಡು ದಿನ ಮೈ ಕೈ ನೋವು, ಕೈ ಕೈ ಕಾಲು ಮೊಣ್ಕಾಲು ನೋವು ಎಲ್ಲ ನೋವು ಹೋಗುತ್ತೆ ಫ್ರೆಂಡ್ಸ್. ಯಾವುದೇ ಡೌಟ್ ಬೇಡ. ಆದರೆ ನೀವು ಒಂದು ಫಿಫ್ಟೀನ್ ಡೇಸು ಒಂದು ಒಂದು ಫಿಫ್ಟೀನ್ ಡೇಸ್ ನೀವು ಈಸಿಯಾಗಿ ಮಾಡ್ಬೋದು. ಆದರೆ ಒಂದು ಫಿಫ್ಟೀನ್ ಡೇಸ್ ಇನ್ನೂ ಒಂದು ಫಿಫ್ಟೀನ್ ಡೇಸು ಏನಾಗುತ್ತೆ, ನಮಗೆ ಏನು ರೋಗ ಇದ್ದವೋ ಅವೆಲ್ಲನೂ ಬಂದೋಗುತ್ತೆ ಫ್ರೆಂಡ್ಸ್. ಆದರೆ ಯಾವುದೇ ಟ್ಯಾಬ್ಲೆಟ್ ತೊಗೊಳಂಗಿಲ್ಲ, ಯಾವುದೇ ಇಂಜೆಕ್ಷನ್ ಮಾಡಿಸ್ಕೊಳಂಗಿಲ್ಲ ಫ್ರೆಂಡ್ಸ್. ನಮ್ಮ ಬಾಡಿಗೆ ನಾವು ಏನು ಒಂದು ಸೋಪು ಕೂಡ ಯೂಸ್ ಮಾಡೋಂಗಿಲ್ಲ ಫ್ರೆಂಡ್ಸ್. ನಾವು ಏನು ಮಾಡಬೇಕು, ಅಂಟುವಾಳದ ಕಾಯಿ ಮತ್ತು ಸೀಗೆಕಾಯಿಯಿಂದನೇ ನಮ್ಮ ಸೋಪಿಲ್ದೇ ವಾಶ್ ಮಾಡ್ಕೋಬೇಕಾಗುತ್ತೆ ಬಾಡಿನೇ. ಆಮೇಲೆ ಎಳ್ಳೆಣ್ಣೆಯಿಂದ ನಾವು ಡೈಲಿ ನೈಟು ಮಸಾಜ್ ಮಾಡ್ಕೋಬೇಕು ಫ್ರೆಂಡ್ಸ್. ಬಾಡಿಗೆ ಫುಲ್ಲು ಮಸಾಜ್ ಮಾಡಿಕೊಂಡು ಮಲ್ಕೋಬೇಕು ಫ್ರೆಂಡ್ಸ್. ಮತ್ತು ತಲೆನೂ ದಿನ ಸ್ನಾನ ಮಾಡಿರಿ ಫ್ರೆಂಡ್ಸ್. ತಲೆ ಕೂಡ ಸ್ನಾನ ಮಾಡಿ. ಆ ತಲೆ ಸ್ನಾನ ಮಾಡಿದ್ರು ಕೂಡ ನಮಗೆ ನೆಗಡಿ, ಕೆಮ್ಮು ಯಾವುದೇ ಬರಲ್ಲ ಫ್ರೆಂಡ್ಸ್. ಯಾಕಂದರೆ ನಾವು ಎಳ್ಳೆಣ್ಣೆಯಿಂದ ಯೂಸ್ ಮಾಡಿರ್ತೀವಿ, ಅದರಿಂದ ಯೂಸೇ ಹೊರ್ತು ಯಾವುದೇ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ನೀವೆಲ್ಲ ಒಳ್ಳೆ ಶುದ್ಧವಾದ ಎಳ್ಳೆಣ್ಣೆ ತೊಗೊಳ್ಳಿ, ದಿನಾನೂ ಮಸಾಜ್ ಮಾಡ್ಕೊಳ್ಳಿ ನೈಟು. ನೆಕ್ಸ್ಟು ಬೆಳಿಗ್ಗೆ ಮಾರ್ನಿಂಗ್ ಸೀಗೆಕಾಯಿ ಅಂಟ್ವಾಳಕಾಯಿಂದ ತಲೆ ಸ್ನಾನ ಮಾಡ್ಕೊಳ್ಳಿ. ಮತ್ತು ನೀವು ಕಡಲೆ ಹಿಟ್ಟು ಯೂಸ್ ಮಾಡಿ ಸೋಪಿನ ಬದಲಾಗಿ. ಆವಾಗ ನಮ್ಮ ವೇಟು ಬೇಗನೆ ರಿಡ್ಯೂಸ್ ಆಗುತ್ತೆ. ನಾವು ಎಷ್ಟು ಚೆನ್ನಾಗಿ ಆಗ್ತೀವಂದರೆ, ಮತ್ತು ನಮ್ಮ ಏನು ಒಬ್ಬೊಬ್ಬರಿಗೆ ಪಿಂಪಲ್ಸ್ ಮೂಲಕ ಇದು ಕೊಲೆಸ್ಟ್ರಾಲ್ ಎಲ್ಲ ಹೊರಗೆ ಹೋಗುತ್ತೆ, ಟಾಕ್ಸಿನ್ ಬಿಡುಗಡೆ ಆಗುತ್ತೆ. ನಮಗೆ ಪಿಂಪಲ್ಸ್ ಆಗಿಬಿಟ್ಟಿದ್ದಾವಲ್ಲ ಇದನ್ನು ಕುಡಿದು ಅಂತ ನೀವು ಅನ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಟಾಕ್ಸಿನ್ಸ್ ಎಲ್ಲ ಬಿಡುಗಡೆ ಆಗ್ತವೆ. ಅದು ನಮ್ಮ ತರ್ಟಿ ಟೂ ಡೇಸಲ್ಲಿ ನಮ್ಮದೆಲ್ಲ ರೋಗಗಳು, ನಮ್ಮದೆಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗ್ತವಂದರೆ ಯಾಕೆ ಮಾಡಬಾರ್ದು ಫ್ರೆಂಡ್ಸ್? ಮಾಡಲೇಬೇಕು. ನಮ್ಮ ಹೆಲ್ತ್ ಚೆನ್ನಾಗಿರ್ಬೇಕು. ಇವಾಗ ಎಷ್ಟೇ ದುಡ್ಡಿನ ದುಡ್ಡಿಂದು ಏನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್, ಆದರೆ ಹೆಲ್ತಿಂದೇ ದೊಡ್ಡ ಪ್ರಾಬ್ಲಮ್ ಆಗಿದೆ. ನಮ್ಮ ಹೆಲ್ತ್ ನಾವು ಕಾಪಾಡ್ಕೋಬೇಕಂದ್ರೆ ನೀವು ಕಂಪಲ್ಸರಿ ಮಾಡಿ.
ಏನು ಬೇಕಾದರೂ ಗೈಡೆನ್ಸ್ ಕೇಳಿ. ನಾನು ನಿಮಗೆ ನನಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು ಎಲ್ಲನೂ ಸಜೆಷನ್ ಮಾಡ್ತೀನಿ. ನೀವು ವೆಯ್ಟ್ ಲಾಸ್ ಆಗಿ ಮತ್ತು ನಿಮ್ಮ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ, ಅನಾರೋಗ್ಯವಾಗಿದ್ದರೂ ಕೂಡ ನೀವು ಮಾಡಿದರೆ ನೀವು ತುಂಬಾ ವೆಯ್ಟ್ ಲಾಸ್ ಆಗ್ತೀರಾ. ನಾವು ಏನು ಥರ್ಟಿ ಟೂ ಡೇಸ್ ಫಾಸ್ಟಿಂಗ್ ಅಂದರೆ ಉಪವಾಸದ ಮೂಲಕನೇ ನಾವು ಇದನ್ನು ವೆಯ್ಟ್ ಲಾಸ್ ಮಾಡ್ಕೊತಿರೋದು. ಯಾಕಂದರೆ ನಾವು ಏನು ಉಪವಾಸ ಅನ್ನೋದು ತಪ್ಪಾಗುತ್ತೆ. ಯಾಕಂದರೆ ನಾವು ಜ್ಯೂಸ್ ಕುಡಿತಿದ್ದೀವಿ, ಆದರೆ ನಾವು ಏನು ಊಟ ಮಾಡ್ತಿಲ್ಲ ಅಷ್ಟೇ. ಏನು ನಾವು ಸೂಪ್ ಕುಡಿತಿದ್ದೀವಿ, ಮಧ್ಯಾಹ್ನ ಕಬ್ಬಿನ ಜ್ಯೂಸ್ ಕುಡಿತಿದ್ದೀವಿ, ನೈಟು ಪಪ್ಪಾಯ ಹಣ್ಣು ತಿಂತಿದ್ದೀವಿ. ಹಂಗಂದ್ಮೇಲೆ ನಮಗೇನು ನಮ್ಮ ನಾಲಿಗೆನ ನಾವು ಹಿಡಿತದಲ್ಲಿಟ್ಕೋಬೇಕಂದ್ರೆ ನಾವು ತಿನ್ನೋದನ್ನು ಕಮ್ಮಿ ಮಾಡಿಕೊಂಡು ಇದ್ರ ಮೂಲಕನೇ ಮೂವತ್ತೆರಡು ದಿನ ಅಷ್ಟೇ ಕಣ್ಣು ಮುಚ್ಚಿ ಕಣ್ಣು ತೆರೆ ತೆಗೆದ್ರೊಳಗೆ ಬಂದೋಗ್ಬಿಡುತ್ತೆ ಫ್ರೆಂಡ್ಸ್. ಆದರೆ ನಮ್ಮ ಹೆಲ್ತ್ ಶಾಶ್ವತವಾಗಿ ಉಳಿಯುತ್ತೆ. ಏನು ನಾವು ಯೂಸ್ ಮಾಡ್ದೇ, ನಾವು ಮನೆಯಲ್ಲಿ ಏನು ಮಸಾಲೆ ಯೂಸ್ ಮಾಡ್ತೀವಲ್ಲ, ಮಸಾಲಕ್ಕೆ ಏನು ಬಳಸ್ತೀವೋ ಅದರಿಂದನೇ ನಾವು ವೇಟ್ ಲಾಸ್ ಮಾಡ್ಕೋಬೋದು. ಅಂದರೆ ಎಷ್ಟು ಈಸಿ ನೋಡಿ, ಅದನ್ನು ನಂಬೋಕ್ಕೆ ಸಾಧ್ಯ ಇಲ್ಲ. ಆದರೆ ಮಾಡಿ ನೋಡಿದ್ದವರಿಗೆ ಗೊತ್ತಾಗುತ್ತೆ. ಒಂದು ಫೈವ್ ಡೇಸ್ ಮಾಡಿ ಫ್ರೆಂಡ್ಸ್, ಆವಾಗಲೇ ರಿಸಲ್ಟ್ ಗೊತ್ತೇ ಆಗಿಬಿಡುತ್ತೆ ನಿಮಗೆ. ಎಷ್ಟು ಈಸಿಯಾಗಿ ನೀವು ಏನಿಲ್ಲ ಅಂದರೆ ಫೈವ್ ಡೇಸಲ್ಲಿ ಫೈವ್ ಕೆ ಜಿ ಕಮ್ಮಿ ಆಗಿಬಿಡ್ತೀರ. ಯಾಕಂದರೆ ನಾವು ಯಾವುದೇ ಒಂದು ಫುಡ್ ತಗೊಂಡಿರಲ್ಲ, ಹಂಗಾಗಿ ನಾವು ವೆಯ್ಟು ತುಂಬಾ ಬೇಗ ಲಾಸ್ ಆಗಿಬಿಡ್ತೀವಿ ಫ್ರೆಂಡ್ಸ್. ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಲಾಸ್ ಆಗ್ತೀವಿ, ಅಷ್ಟು ಚೆನ್ನಾಗಿ ಬೆನಿಫಿಟ್ ಇದೆ. ನೀವು ಟ್ರೈ ಮಾಡಿ ನೋಡಿ. ಏನೇ ನಿಮಗೆ ಡೌಟ್ ಇದ್ದರೂ ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್, ನಾನು ಆನ್ಸರ್ ಮಾಡ್ತೀನಿ. ನಾನು ತುಂಬಾ ವೆಯ್ಟ್ ಇದ್ದೆ, ಕುಂತ್ಕೊಳ್ಳೋದು ಕಷ್ಟ ಇತ್ತು. ಆದರೆ ಇದನ್ನು ಮಾಡಿದಾಗಿಂದನೂ ನನ್ಗೆ ಯಾವುದೇ ಸುಸ್ತಿಲ್ಲ, ಆಯಾಸ ಇಲ್ಲ ಫ್ರೆಂಡ್ಸ್. ಆದರೆ ನನಗೆ ಬ್ಯಾಕ್ ಪೇನು ಇತ್ತು ಫ್ರೆಂಡ್ಸ್. ಅದು ಬ್ಯಾಕ್ ಪೇನು ಕೂಡ ಒಂದು ಏಯ್ಟ್ ಡೇಸ್ ಬಂದೋಯ್ತು ಫ್ರೆಂಡ್ಸ್. ಏಯ್ಟ್ ಡೇಸ್ ಬಂದೋದ್ಮೇಲೆ ಇವಾಗ ಬ್ಯಾಕ್ ಪೇನು ಕೂಡ ಇಲ್ಲ ಫ್ರೆಂಡ್ಸ್, ಆರಾಮಾಗಿದ್ದೀನಿ. ನಾವು ಏನು ನಮಗೆ ಮೊದಲು ರೋಗ ಇರುತ್ತೆ, ಒಂದು ಸಣ್ಣ ಬಿದ್ದಿದ್ದು ಕೂಡ ಬಂದೋಗುತ್ತೆ ಫ್ರೆಂಡ್ಸ್. ನಾವು ಏನಾನು ಏನಾನ ಬಿದ್ದಿರ್ತೀವ, ಅದು ನೋವಾಗಿತ್ತಾ, ಆಗ ನಾವು ಫಾಸ್ಟಿಂಗ್ ಮಾಡ್ತಿರ್ತೀವಲ್ಲ, ಅವಾಗೇ ಬಂದು ಹೋಗ್ಬಿಡುತ್ತೆ. ಆಮೇಲೆ ಮತ್ತೆ ಅದು ಬರಲ್ಲ ಫ್ರೆಂಡ್ಸ್. ಯಾವುದೇ ಔಷಧಿ ಇಲ್ಲಿ ಇಲ್ದಾನೆ, ಯಾವುದೇ ಹಾಸ್ಪಿಟ್ಲಿಗೆ ಹೋಗ್ದಿದ್ದಾನೆ, ಯಾವುದೇ ಒಂದು ಟ್ಯಾಬ್ಲೆಟ್ ತಗೊಂಡಿದ್ದಾನೆ ಥೈರಾಯ್ಡ್ ಸಮಸ್ಯೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂದರೆ ನಾವು ಕಂಪಲ್ಸರಿ ಮಾಡಲೇಬೇಕು ಫ್ರೆಂಡ್ಸ್. ಯಾವುದೇ ಡೌಟ್ ಬೇಡ, ಯಾವುದೇ ಸಂಶಯ ಬೇಡ. ಯಾಕಂದರೆ ದಿನನಿತ್ಯ ಯೂಸ್ ಮಾಡ್ತಕ್ಕ ನಾವು ದಿನನಿತ್ಯ ಏನು ಯೂಸ್ ಮಾಡ್ತೀವಿ ಅದನ್ನೇ ಇದಾವಲ್ಲ. ನಾವು ಏನು ದಿನನೂ ತ ತಿಂತಿದ್ವಿ ಅದರಿಂದನೇ ನಾವು ನಿಮ್ಮ ಕೈಯಲ್ಲೇ ನಾವು ಯಾವುದೇ ಪೌಡ್ರ್ ಕೊಡ್ತಾ ಇಲ್ಲ, ಯಾವುದೇ ಏನೂ ಕೊಡ್ತಾ ಇಲ್ಲ. ನೀವು ಏನೂ ದುಡ್ಡು ಲಾಸ್ ಮಾಡ್ಕೊಳಕ್ಕಾಗಿಲ್ಲ, ನಿಮ್ಮ ಕೈಯಾರೆ ನೀವೇ ತಂದು ನಿಮ್ಮ ಮನೆಯಲ್ಲೇ ನೀವೇ ತಯಾರು ಮಾಡಿಕೊಂಡು ಕುಡಿಬೋದು ನೀವೇ. ಅದಕ್ಕೆ ಏನೂ ಆಗಲ್ಲ ಫ್ರೆಂಡ್ಸ್. ಏನು ಒಂದು ಏನಂದರೆ ನಮಗೆ ವೆಯ್ಟ್ ಲಾಸ್ ಆಗೋಕ್ಕೆ ಮೋಷನ್ ಆಗುತ್ತೆ, ಮತ್ತು ನಮ್ಮ ಏನು ಪೇನ್ಸ್ ಇರ್ತಾವೋ ಅವು ಬಂದೋಗುತ್ತೆ ಅಷ್ಟೇ.